ನಮಸ್ಕಾರ ವಿಕ್ಷಕರೆ, ಸುವರ್ಣ ಕ್ರಿಯೇಷನ್ಗೆ ಸ್ವಾಗತ. ವರ್ಷದ ಮೊದಲ ಹುಣ್ಣಿಮೆಯಾದ ಚೈತ್ರ ಹುಣ್ಣಿಮೆಯಂದು ಆಂಜನೇಯ ಜನ್ಮದಿನವನ್ನು ಆಚರಿಸಲಾಗುತ್ತದೆ. ಹನುಮ ಜಯಂತಿಯ ದಿನದಂದು ಚಂದ್ರನು ಕನ್ಯಾ ರಾಶಿಯಲ್ಲಿ, ಸೂರ್ಯನು ಮೇಷರಾಶಿಯಲ್ಲಿ ಇರುತ್ತಾನೆ. ಗ್ರಂಥಗಳ ಪ್ರಕಾರ ರಾಜ ದಶರಥನು ಶೃಂಗ ಋಷಿಯ ಯಾಗದಲ್ಲಿ ಪೂರ್ಣಾಹುತಿಯ ನಂತರ ಅಗ್ನಿದೇವನಿಂದ ಪಡೆದ ಪಾಯಸವನ್ನು ಮೂರು ರಾಣಿಯರಿಗೆ ಹಂಚಿದನು. ಅಷ್ಟರಲ್ಲಿ ಒಂದು ಹದ್ದು ಅಲ್ಲಿಗೆ ಬಂದು ಪ್ರಸಾದದ ಬಟ್ಟಲನ್ನು ಕೊಕ್ಕಿನಲ್ಲಿ ತುಂಬಿಕೊಂಡು ಹಾರಿಹೋಯಿತು. ಈ ಭಾಗವು ಕಿಷ್ಕಿಂಧಾ ಪರ್ವತ. ಇಲ್ಲಿ ಅಂಜನಿ ದೇವಿಯು ಶಿವನನ್ನು ಆರಾಧಿಸುತ್ತಿದ್ದಳು. ಶಿವನ ಆದೇಶದ ಮೇರೆಗೆ ವಾಯುದೇವನು ಶಿವನನ್ನು ಆರಾಧಿಸುತ್ತಿದ್ದ ಅಂಜನಾಳಿಗೆ ಈ ಪಾಯಸವನ್ನು ಕೊಟ್ಟನು. ಶಿವನ ಆಶೀರ್ವಾದದಿಂದ ವಾಯುದೇವರ ಕೊಟ್ಟ ಪಾಯಸ ಸ್ವೀಕರಿಸಿದಳು. ಹೀಗೆ ಅಂಜನಾಳ ಗರ್ಭದಲ್ಲಿ ಹನುಮಾನ ಜನಿಸಿದನು. ಅಂಜನಾ ಮತ್ತು ಕೇಸರಿ ದಂಪತಿಗಳ ಮಗನಾದ ಹನುಮಾನನನ್ನು ಬಾಲರೂಪದಲ್ಲಿ ಪೂಜಿಸಲಾಗುತ್ತದೆ. ಸ್ವಾಮಿಯ ಬಾಲರೂಪವನ್ನು ಪೂಜಿಸುವುದರಿಂದ ನಮ್ಮ ಜೀವನದಲ್ಲಿ ಎಲ್ಲ ಸಮಸ್ಯೆಗಳು ದೂರವಾಗುತ್ತವೆ ಎನ್ನುವ ನಂಬಿಕೆ ಇದೆ. ಈ ದಿನ ಆಂಜನೇಯನಿಗೆ ವಿಶೇಷ ಪೂಜೆಗಳನ್ನು ಮಾಡಲಾಗುತ್ತದೆ. ಪೂಜೆಯ ಜೊತೆಗೆ ಹನುಮಾನ ದೇವರಿಗೆ ಸಂಬಂಧಿಸಿದ ಕೆಲವು ವಸ್ತುಗಳನ್ನು ತಂದರೆ ಮನೆಯಲ್ಲಿ ಅದೃಷ್ಟ ಮತ್ತು ಸಮೃದ್ಧಿ ಹೆಚ್ಚುತ್ತದೆ ಮತ್ತು ಅನೇಕ ಪ್ರಯೋಜನಗಳನ್ನು ನೀಡುತ್ತದೆ ಎಂಬ ನಂಬಿಕೆ ಇದೆ. ಹಾಗಾದರೆ hanuma jayanthi ದಿನ ಯಾವ ವಸ್ತುಗಳನ್ನು ಖರೀದಿ ಮಾಡಬೇಕು ಹಾಗೂ ಅದರಿಂದ ಯಾವ ರೀತಿ ಲಾಭಗಳಾಗುತ್ತದೆ ಎಂಬುದು ಇಲ್ಲಿದೆ. ಸಿಂಧೂರ, ಕುಂಕುಮ. ಕುಂಕುಮ ಹನುಮಾನನಿಗೆ ತುಂಬ ಪ್ರಿಯವಾದ ವಸ್ತು. ತಾಯಿ ಸೀತಾಮಾತೆ ಸಿಂಧೂರವನ್ನು ಧರಿಸಿದಾಗ ಆಂಜನೇಯ ಏನಕ್ಕೆ ಎಂದು ವಿಚಾರಿಸಿದಾಗ ಶ್ರೀರಾಮಚಂದ್ರನ ಆಯುಷ್ಯ ಹೆಚ್ಚಾಗುತ್ತದೆ ಅಂದಾಗ ಆಂಜನೇಯ ಮೈಯೆಲ್ಲ ಸಿಂಧೂರವನ್ನು ಹಚ್ಚಿಕೊಂಡನಂತೆ. ಇದು ಕಥೆ. ಹೀಗಾಗಿ ಆಂಜನೇಯನಿಗೆ ತುಂಬ ಇಷ್ಟವಾದ ಸಿಂಧೂರವನ್ನು ಮನೆಗೆ ತರಬೇಕು. ನಂತರ ಕೊಡಲಿ. ಮುಖ್ಯವಾಗಿ ಮನೆಯಲ್ಲಿ ವಾಸ್ತು ದೋಷವಿದ್ದರೆ ಈ ಕೊಡಲಿ ಸಹಾಯ ಮಾಡುತ್ತದೆ. ಇದರ ಜೊತೆಗೆ ನಿಮ್ಮ ಜಾತಕದಲ್ಲಿ ಯಾವುದೇ ಜ್ಯೋತಿಷ್ಯ ದೋಷವಿದ್ದರೆ ಹನುಮ ಜಯಂತಿಯ ದಿನದಂದು ಕೊಡಲಿಯನ್ನು ಮನೆಗೆ ತಂದರೆ ನಿವಾರಣೆಯಾಗುತ್ತದೆ. ತಾಮ್ರದಿಂದ ಮಾಡಿದ ಚಿಕ್ಕ ಕೊಡಲಿಯನ್ನು ಮನೆಗೆ ತೆಗೆದುಕೊಂಡು ಬನ್ನಿ. ನಂತರ ಗದೆ. ಎಲ್ಲರೂ ಹನುಮಂತನ ಕೈಯಲ್ಲಿ ಗದೆ ಇಟ್ಟುಕೊಂಡಿರುವುದನ್ನು ನೀವು ನೋಡಿರಬಹುದು. ಇದು ಋಣಾತ್ಮಕ ಶಕ್ತಿಗಳನ್ನು ನಾಶಪಡಿಸುವ ಸಾಮರ್ಥ್ಯವನ್ನು ಹೊಂದಿದೆ ಎಂದು ಹೇಳಲಾಗುತ್ತದೆ. ಹನುಮ ಜಯಂತಿಯಂದು ಮನೆಗೆ ಗದೆ ತರಬೇಕು. ಮನೆಯಲ್ಲಿ ಯಾವುದಾದರೂ ದುಷ್ಟಶಕ್ತಿ ಇದ್ದರೆ ಅಥವಾ ಏನಾದರೂ ಭಯ ಕಾಡುತ್ತಿದ್ದರೆ ಇದರಿಂದ ನಿಮಗೆ ಪರಿಹಾರ ಸಿಗುತ್ತದೆ. ಈ ಗದೆಯನ್ನು ಪೂಜೆಯ ಕೋಣೆಯಲ್ಲಿ ಪೂರ್ವ ದಿಕ್ಕಿನಲ್ಲಿ ಇಟ್ಟು ಪೂಜೆ ಮಾಡಬೇಕು. ಈಗ ಎಲ್ಲ ಆನ್ಲೈನ್ಗಳಲ್ಲಿ ಇವೆಲ್ಲ ಲಭ್ಯವಿದೆ. ನಂತರ ಆಂಜನೇಯನ ಚಿಕ್ಕ ಮೂರ್ತಿಯನ್ನು ಮನೆಗೆ ತರಬೇಕು. ಈ ಎಲ್ಲ ವಸ್ತುಗಳನ್ನು ನಾವು hanuma jayanthi ದಿವಸ ಮನೆಗೆ ತಂದು ಪೂಜೆ ಮಾಡುವುದರಿಂದ ಅದೃಷ್ಟ ಹೆಚ್ಚಾಗುತ್ತದೆ ಎಂಬ ನಂಬಿಕೆ ಇದೆ. ಆಂಜನೇ ಹನುಮ ಜಯಂತಿಯ ದಿವಸ ಒಂದು ಮಂತ್ರವನ್ನು ಹೇಳಬೇಕು. ಓಂ ತೇಜಸ್ಸೇ ನಮಃ, ಓಂ ಪ್ರಸನ್ನಾತ್ಮನೇ ನಮಃ, ಓಂ ಶೂರಾಯ ನಮಃ, ಓಂ ಶಾಂತಾಯ ನಮಃ, ಓಂ ಮಾರುತಾತ್ಮಜಾಯ ನಮಃ. ಇದನ್ನು ಆಂಜನೇಯ ಮಂತ್ರವನ್ನು ಹನುಮಾನ್ ಜಯಂತಿ ದಿವಸ ನಾವು ಪಠಿಸುವುದರಿಂದ ನಮ್ಮ ಅದೃಷ್ಟ, ಸಮೃದ್ಧಿ ಹೆಚ್ಚುತ್ತದೆ. ಆಮೇಲೆ ಭಯ ಏನೇ ಇದ್ದರೂ ಹೋಗಲಾಡಿಸುತ್ತದೆ. ಯಾವುದೇ ವಾಸ್ತುದೋಷಗಳಿದ್ದರೂ ಕೂಡ ಹೊರಟು ಹೋಗುತ್ತದೆ. ಆಂಜನೇಯನನ್ನು ನಾವು ಪೂಜಿಸುವುದರಿಂದ ಮನೆಯಲ್ಲಿ ಋಣಾತ್ಮಕ ಶಕ್ತಿಗಳು ನಾಶವಾಗಿ ಧನಾತ್ಮಕ ಶಕ್ತಿ ಹೆಚ್ಚುತ್ತದೆ ಎಂಬ ನಂಬಿಕೆ ಇದೆ. ಏನಂತೀರಾ ವೀಕ್ಷಕರೇ? ನಾಳೆ ದಿವಸ ಇರುವ ಹನುಮಾನ್ ಜಯಂತಿಯನ್ನು ನೀವು ಸಂತೋಷದಿಂದ ಆಚರಿಸಿ ಅದೃಷ್ಟ ನಿಮ್ಮ ಮನೆಗೆ ಬರುವಂತೆ ಮಾಡಿಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ವೀಕ್ಷಕರೇ.